ಬಂದಿದ್ದೀರಾ ಅಂದರೆ ನಿಜವಾಗ್ಲೂ ನಮ್ಮ ಎಲ್ಲ ಕಲಾವಿದರ ಪರವಾಗಿ ನಿಮ್ಮ ಪಾದಕ್ಕೆ ನಮ್ಮ ನಮಸ್ಕಾರ ಯಾಕಂದ್ರೆ ತಮಾಷೆ ಅಲ್ಲ ಒಂದು ಹೆಣ್ಣು ದೊಡ್ಡ ಶಕ್ತಿ ಆಕೆ ನಿಂತು ಗೆದ್ರೆ ಈಗ ಗಂಡಸರು ರಾಜಕೀಯ ಮಾಡೋದು ಬೇರೆ ಆದರೆ ಹೆಣ್ಣು ನಿಂತಾಗ ಸ್ವಾರ್ಥ ಇರೋದಿಲ್ಲ ನೂರು ಮಕ್ಕಳಿದ್ರೂ ಸಾಕ್ತಾಳೆ ಅಮ್ಮ ಹಂಗೆ ಎಷ್ಟೇ ಜನ ಇದ್ರೂ ಮುಂದೆ ನಿಂತು ನನ್ನ ಕ್ಷೇತ್ರ ಅಂತ ಕಾಯುವಂತ ಹೃದಯ ಇರೋದು ಹೆಣ್ಣಿಗೆ ಮಾತ್ರ ಸಾಧ್ಯ ಆ ತಾಳ್ಮೆ ಹೆಣ್ಣಿಗೆ ಮಾತ್ರ ಬರೋದು ಆ ಥರದ ಒಂದು ಸುವರ್ಣ ಅವಕಾಶ ಈ ಕ್ಷೇತ್ರದಿಂದ ನಿಮ್ಮೆಲ್ಲರ ಆಶೀರ್ವಾದದಿಂದ ನಿಮ್ಮೆಲ್ಲರ ಆಶೀರ್ವಾದ ಪಡೆಯೋದಿಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇದೆ ಅಂತ ನೀವೆಲ್ಲರಿಗೂ ಗೆಲುವು ಕೊಡ್ತೀರಾ ಅಂತ ಗೀತಕ್ ಅವರು ಈ ಸರಿ ನಿಂತಿದ್ದಾರೆ ಎಲ್ಲರಿಗೂ ಗೊತ್ತಿರೋ ವಿಷಯನೇ ಅದು ಈ ಸತಿ ನಾವು ಮಾಡಿದ್ರೆ ಇನ್ನು ಐದು ವರ್ಷ ನಾವು ಸಫರ್ ಮಾಡಬೇಕಾಗತ್ತೆ ಕಾರಣ ಒಂದೇ ನಾನು ನೀನು ಹಿಂದೂ ಮುಸಲ್ಮಾನ ಅಂತ ಬೇರೆ ಮಾಡ್ತಾನೇ ಇದ್ದಾರೆ ಯೋಚನೆ ಮಾಡಿ ಇನ್ನು ಐದು ವರ್ಷ ಆದರೆ ಇನ್ನೆಷ್ಟು ದೂರ ತಂದುಬಿಡ್ತಾರೆ ಅಂತ ಒಂದೇ ಬೇಕಾಗಿರೋದು ಮುಸಲ್ಮಾನರು ಕೆಟ್ಟವರು ನಾವು ಒಳ್ಳೆಯವರು ಇಲ್ಲ ಈ ಮನೆ ಅಂದರೆ ಈ ಭಾರತ ಇದ್ದಾಗಲಿಂದ ಇಲ್ಲಿ ನಾವು ಹಿಂದೂ ಮುಸಲ್ಮಾನರು ಅಣ್ಣ ತಮ್ಮ ಅಕ್ಕ ತಂಗಿರ್ತಾರೇ ಇದೀವಿ ಆದರೆ ಒಂದು ಯೋಚನೆ ಮಾಡ್ತಾನೇ ಇದ್ದರೆ ಯಾವತ್ತಿ ಒಡೆದಾಕ್ಬಿಡೋಣ ಹೊಡೆದಾಕ್ಬಿಡಣ ಬೇರೆ ಮಾಡೋಣ ಅವ್ರ ಹತ್ರ ಇರೋ ಒಂದೇ ಅಸ್ತ್ರ ಮುಸ್ಲಿಮಾನರು ಮುಸ್ಲಿಮಾನರು ನೀವು ಹಿಂದೂಗಳು ಅಂತ ಬೇಡ ನಾವೆಲ್ಲ ಯಾವತ್ತಿದ್ರೂ ಒಂದೇ ಒಬ್ಬರು ಕಷ್ಟಕ್ಕೆ ಒಬ್ಬರು ಆಗಿರೋರು ಆಗಿಲ್ವ ನೀವು ಯಾರು ಒಬ್ಬ ಮುಸಲ್ಮಾನ ಹೆಣ್ಮಕ್ಳು ಕಷ್ಟಕ್ಕೆ ಆಗಿಲ್ವಾ ಹಿಂದೂ ಅವ್ರ ಕಷ್ಟಕ್ಕೆ ನೀವಾಗಿಲ್ವಾ ನಿಮ್ಮ ಕಷ್ಟಕ್ಕೆ ನಾವಾಗಿಲ್ವಾ ಆದರೆ ಈ ಸರ್ತಿ ಯಾಕೆ ನಾವು ಇದನ್ನ ಎಚ್ಚರಿಕೆ ಗಂಟೆ ಸಮೇತ ನಿಮಗೆ ಹೇಳಕ್ಕೆ ಕೊಟ್ಟಿದ್ದೀವಿ ಅಂದ್ರೆ ತುಂಬಾ ಹುಷಾರಾಗಿರಿ ನಮ್ಮ ನಮ್ಮಲ್ಲೇ ತಂದಿಟ್ಟು ನಮ್ಮ ಒಗ್ಗಟ್ಟನ್ನ ಒಡೆದಾಕಿ ಅದರಲ್ಲಿ ಬೇಳೆ ಬೇಯಿಸ್ಕೊಳ್ಳಕ್ಕೆ ನೋಡ್ತಾ ಇರೋಂತ ಇನ್ನೊಂದು ಪಕ್ಷ ಕಾಯ್ತಾನೇ ಇದೆ ನಮ್ಮ ಹಿಂದೆ ನಾನು ನೋಡ್ತಾನೆ ಇದ್ದೆ ಸುಮಾರು ಜನ ಹೆಣ್ಮಕ್ಳು ಅಲ್ಲಿ ಎದ್ದು ಹೊರಡ್ತಾ ಇದ್ರು ಸಂತೋಷ ನೀವು ಹೊರಡಿ ನೀವು ಬಂದು ಕೂತಿರೋದೇ ನಮಗೆ ದೊಡ್ಡ ವಿಷಯ ನಿಮ್ಮ ನೀವು ನೀವು ಬಂದು ಕೂರೋದೇ ನಮ್ಗೊಂದು ದೊಡ್ಡ ಆಶೀರ್ವಾದ ಆದರೆ ಒಂದು ಮಾತ್ರ ಜ್ಞಾಪಕ ಇರಲಿ ಇನ್ನು ಐದು ವರ್ಷ ನರಕ ಮಾಡಿಬಿಡ್ತಾರೆ ನಮ್ಮನ್ನು ನಾವು ಒಬ್ರಿಗೊಬ್ರು ಹಿಂದೂ ಮುಸ್ಲಿಮಾನರು ಮುಖ ನೋಡ್ಕೋಬಾರ್ದು ಹಂಗೆ ಮಾಡಿಬಿಡ್ತಾರೆ ಇವತ್ತು ನೀವು ಒಗ್ಗಟ್ಟಾಗಿ ಮನೆ ಮಕ್ಕಳಿಗೆಲ್ಲ ಹೇಳಿ ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಒಂದೊಂದು ಅಮೂಲ್ಯವಾದ ಮತವನ್ನು ದಯಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಕೊಡಬೇಕು ತುಂಬ ಕಷ್ಟಕ್ಕೆ ಕರ್ಕೊಂಡು ಹೋಗೋದಕ್ಕೆ ಎಲ್ಲ ಥರ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಇವತ್ತೇನು ನೀವು ಒಗ್ಗಟ್ಟಿನಲ್ಲಿ ಬಂದಿದ್ದೀರಾ ಈ ಶಕ್ತಿನ ಏಳನೇ ತಾರೀಕು ತೋರಿಸಿ ಕ್ರಮ ಸಂಖ್ಯೆ ಯಾವ್ದಮ್ಮ ಕೇಳಿಸ್ಲಿಲ್ಲಮ್ಮ ಎಸ್ ಯಾಕೆ ಗೊತ್ತಾ ಪ್ರತಿಯೊಬ್ಬ ನಮಗೆ ಈಗ ಶಿವಣ್ಣ ಅವರು ಗೀತಕ್ಕ ಅವರು ನೀವು ಬರೀ ಇವತ್ತು ಇಲ್ಲಿ ನೋಡ್ತಾ ಇದ್ದೀರಾ ಆದರೆ ಅವ್ರದ್ದೊಂದು ಸಂಸ್ಥೆ ಇದೆ ಶಕ್ತಿಧಾಮ ಮೈಸೂರಿನಲ್ಲಿ ಅಲ್ಲಿ ಒಂದು ಸತಿ ಬಂದು ನೋಡಿ ಅದೆಲ್ಲ ಕೆಲವು ಕೆಲವೆಲ್ಲ ಮಾಧ್ಯಮದಲ್ಲಿ ನಿಮಗೆ ನಾವು ತೋರ್ಸೋಕ್ಕಾಗಲ್ಲ ಅಲ್ಲಿ ಜಾತಿ ಭೇದ ಮತ ಇಲ್ಲ ಮಕ್ಕಳನ್ನು ದೇವ್ರ ಥರ ನೋಡಿಕೊಂಡು ನಮ್ಗೆ ಇಷ್ಟು ಜನ ಮಕ್ಕಳು ಅಂತ ಮುಂದೆ ನಿಂತು ಅವ್ರಿಗೆಲ್ಲ ಸೌಲಭ್ಯಗಳನ್ನು ಮಾಡೋಕ್ಕೆ ಸದಾ ನಿಂತಿರ್ತಾರೆ ಬಿಡುವಾಗಿದ್ದರೆ ಅಲ್ಲವಿರ್ತಾರೆ ಅವ್ರಿಗೆ ಒಂದೇ ಗೊತ್ತಿರೋದು ಸೇವೆ ಮಾಡೋದು ಇವತ್ತು ಗೀತಕ್ಕಾಗಿ ಇದ್ದರೆ ಜೊತೆಲಿ ಶಿವಣ್ಣ ಇರ್ತಾರೆ ಜೊತೆಲಿ ಮಧು ಸಾರ್ ಇರ್ತಾರೆ ನಮ್ಗೇನಿಲ್ಲ ಶಿವಣ್ಣ ಒಪ್ಪಿದ್ದಾರೆ ಅಂದರೆ ಅವರು ಅದು ಬೇರೆ ಶಕ್ತಿ ಅದು ಆ ಮನುಷ್ಯನಿಗೆ ಮೋಸ ಮಾಡೋದೇ ಗೊತ್ತಿಲ್ಲ ಅದೇ ಪ್ರಾಬ್ಲಮ್ ಗೊತ್ತೇ ಇಲ್ಲ ಅದು ಏ ಬಿಡಮ್ಮ ಆಯ್ತು ನಿಮಗೆ ಒಳ್ಳೇದಾಗಲಿ ಬಿಡಮ್ಮ ನಾನು ನಿನ್ನ ನೀನು ನನ್ನನ್ನು ಬೈದಿಯಾ ನೀವು ಒಳ್ಳೇದಾಗತ್ತೆ ಬಿಡಮ್ ಆ ಥರ ಮನಸ್ಸು ಆ ಥರ ಮನಸ್ಸಿನ ಮನಸ್ಥಿತಿಯ ಮನೆಯವರು ಅಕ್ಕ ಅವರು ಅವರು ಅಷ್ಟೇ ನಾನು ನೋಡ್ದಂಗೆ ಇನ್ನೊಬ್ರಿಗೆ ಹಿಂಗೆ ಅನ್ನ ಆಗ್ತಾನೆ ಇರ್ತಾರೆ ಆ ಶಕ್ತಿನ ಇವು ಇಲ್ಲಿವರೆಗೂ ಕರ್ಕೊಂಬಂದು ನಿಲ್ಲಿಸಿದೆ ಇವತ್ತು ನೀವೆಲ್ಲ ಕೊಡೋ ಒಂದೊಂದು ಮತ ತುಂಬ ಅಮೂಲ್ಯವಾದ್ದು ಮತ ಬಾಂಧವ್ರೆ ದಯಮಾಡಿ ನಿಮ್ಮ ಸಮಯಾನ ಈ ಬಿಸಿಲು ಇದ್ರ ಮಧ್ಯೆ ತಾವು ಬಂದಿರೋದು ತಮಗೆ ತುಂಬ ದೂರ ದೂರಗಳಿಂದ ಬಂದಿದ್ದೀರಾ ದಯಮಾಡಿ ಈ ಸರ್ತಿ ಗೀತಕ್ಕ ಅವ್ರಿಗೆ ಗೀತಾ ಶಿವರಾಜ್ ಕುಮಾರ್ ಅಂತ ಇದ್ರ ಮೇಲೆ ಇರುತ್ತೆ ಅಂತ ಕಾರಣಕ್ಕ ಬ್ಯಾಲೆಕ್ ಬಾಕ್ಸ್ ಮೇಲೆ ಕ್ರಮ ಸಂಖ್ಯೆ ಒಂದು ಅಮೃತಾಸ್ತ ಅವತ್ತಿಂದಲೂ ಕೆಲ್ಸ್ಕೊಂಡು ಬಂದಿದ್ದೀರಾ ಇವತ್ತು ಕೂಡ ನೀವು ಗೆಲ್ಲಿಸ್ತೀರಾ ಅಂತ ನಾನು ನಿಮ್ಮ ಮುಂದೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ ನೀವು ಗ್ಯಾರಂಟಿ ಈ ಮಾತನ್ನ ಬಿಟ್ಕೊಡೋದ ಅಂತ ಏನು ಹೇಳ್ತೀರಾ ಹೇಳ್ತೀರ ಬೋಲ್ನಮ್ಮ ನಿಮ್ಮೆಲ್ಲರ ಒಗ್ಗಟ್ಟು ನಿಮ್ಮೆಲ್ಲರ ಆಶೀರ್ವಾದ ಗೀತಾ ಕವರ ಮೇಲೆ ಇರಲಿ ಖಂಡಿತವಾಗ್ಲೂ ಈ ಕ್ಷೇತ್ರಕ್ಕೆ ಒಂದು ಸಣ್ಣ ನೋವಾದ್ರು ಮೊದಲು ಮುಂದೆ ನಿಂತ್ಕೊಡೋರೆ ಅವರು ಅವ್ರಿಗೆ ಆ ಶಕ್ತಿ ಇದೆ ಆ ಶಕ್ತಿ ಇರೋದಕ್ಕೆ ಎಲ್ಲರ ರಾಮ ರಹೀಮ ಅಲ್ಲ ಮಾರಮ್ಮ ಅಣ್ಣಮ್ಮ ಎಲ್ಲಾ ದೇವಿಗಳು ಸೇರಿ ಇಲ್ಲಿ ಬಂದು ಕೂತಿದ್ದೀರಾ ಇವತ್ತು ಆ ಒಂದು ಹೆಣ್ಮಗುಗೆ ನಿಮ್ಮ ಮನೆ ಮಗುಗೆ ನೀವು ಕೊಡಬೇಕಾಗಿರೋದು ಒಂದೇ ಶಕ್ತಿ ಆ ಶಕ್ತಿ ಅಂದ್ರೆ ಮತ ಅದನ್ನ ಕೊಟ್ಟು ಆಶೀರ್ವಾದ ಎಲ್ಲರೂ ಸೇರಿ